ಇದ್ರೊಳಗೆ 40% ಅಷ್ಟು ಪ್ರೋಟೀನ್ ಅಂಶ ಇರ್ತದೆ, ಮತ್ತೆ 18ರಿಂದ 20% ಎಣ್ಣೆ ಅಂಶ ಇರ್ತದೆ. ಸೊ ಅದಾದ ನಂತರ 6.4%ರಷ್ಟು ಲೈಸಿನ್ ಅಮಿನೋ ಆಮ್ಲ ಅಂತ ಹೇಳಿ, ಲೈಸಿನ್ ಅಂತ ಹೇಳಿ ಅಮಿನೋ ಆಸಿಡ್ ಅಂತ ಹೇಳಿ ಒಂದು ಆಮ್ಲ ಇರ್ತದೆ. ಸೊ ಅದು ಏನ್ ಮಾಡ್ತದೆ, ನಮ್ಮ ಒಂದು ಮೆದುಳಿನ ಒಂದು ಆರೋಗ್ಯವನ್ನ ಕಾಪಾಡ್ಕೊಂಡು ಹೋಗ್ತಕ್ಕಂಥ ಕೆಲಸ ಆ ಒಂದು ಸೋಯಾಬೀನ್ ಒಳಗೆ ಲೈಸಿನ್ ಅಮಿನೋ ಆಮ್ಲ ಅಂತ ಹೇಳಿ ಒಂದು ವಸ್ತು ಇರ್ತದೆ. ಸೊ ಈ ಮೂರು ವಸ್ತುಗಳಿಂದ ಏನೈತಿ, ಈ ಒಂದು ಸೋಯಾಬೀನ್ ಬಹಳ ಒಂದು ಪ್ರಚಲಿತವಾಗಿ ಬರ್ತಕ್ಕಂಥ ಒಂದು ಬೆಳೆ ಆಗೈತಿ ಇವಾಗ. ಸೊ ನೀವು ನೋಡಿರ್ಬೋದು, ಬೈಲಹೊಂಗಲ ತಾಲೂಕು ಒಳಗೆ ಮೊದಲು ಈ ಒಂದು ಹತ್ತಿ ಬೆಳೆ, ಹತ್ತಿ ಕ್ಷೇತ್ರ ಬಹಳ ಇತ್ತು. ಹತ್ತಿ ಅಂದ್ರೆ ಫೇಮಸ್ ಇತ್ತು ಬೈಲಹೊಂಗಲ ತಾಲೂಕು. ಸೊ ಈಗ ಏನಾಗಿದೆ ಅಂದ್ರೆ ಸೋಯಾಬೀನ್ ಫೇಮಸ್ ಆಗೈತಿ. ಯಾಕೆಂತಂದ್ರೆ ನೋಡಿರ್ಬೋದು, ಹತ್ತಿಗೆ ಸಾಕಷ್ಟು ಮೊದಲು ಕಾಯಿ ಕೊರಕ ಬರ್ತಾ ಇತ್ತು. BT ಹತ್ತಿ ಬರಕ್ಕಿಂತ ಮೊದಲು ಈ DCS 32 ಮತ್ತೆ ಜೈದರ್ ಅವೆಲ್ಲ ಬಂದಾಗ ಕಾಯಿ ಕೊರಕದ ಬಹಳ ಸಮಸ್ಯೆ ಇತ್ತು. ಸೊ BT ಹತ್ತಿ ಬಂದಾದ್ಮೇಲೆ ಕಾಯಿ ಕೊರಕದ ಸಮಸ್ಯೆ ಹೋಯ್ತು. ಈ ರಸ ಹೀರೋ ಕೀಟಗಳು ಮುಟ್ರು ಆಗಂತದ್ದು ಹತ್ತಿ ಒಳಗೆ, ಸೊ ಅದ್ರ ಸಮಸ್ಯೆ ಜಾಸ್ತಿ ಆಗತೈತಿ. ಮತ್ತೆ ಈ ಹತ್ತಿ ಬಿಡಿಸೋ ಟೈಮ್ ಒಳಗೆ ಆಳುಗಳು ಸಿಗ್ತಾ ಇಲ್ಲ. ಸೊ ಈ ಒಂದು ಸಮಸ್ಯೆಗಳಿಂದ ಏನಾಗ್ತೈತಿ, ಹತ್ತಿ ಕ್ಷೇತ್ರ ಕಡಿಮೆ ಆಗಿ ಈಗ ಸೋಯಾಬೀನ್ ಕ್ಷೇತ್ರ ಜಾಸ್ತಿ ಆಗೈತೆ. ಸುಮಾರು 5ರಿಂದ 6 ತಿಂಗಳು, 7 ತಿಂಗಳವರೆಗೂ ಈ ಹತ್ತಿ ಕ್ಷೇತ್ರ, ಹತ್ತಿ ಬೆಳೆ ಇರ್ತಕ್ಕಂಥದ್ದು. ಸೊ ಈಗೇನಾಗ್ತೈತಿ, ಇದು 3 ತಿಂಗಳು, ಜಾಸ್ತಿ ಅಂದ್ರೆ 3 ತಿಂಗಳೊಳಗೆ ನಮ್ಮ ಹೊಲಗಳು ಫುಲ್ ಆಗ್ತಕ್ಕಂಥದ್ದು. ಸೊ ಅದಕ್ಕಾಗಿ ಈ ಒಂದು ಹುಳ್ಳಿದ ಏನೈತಿ, ಬೇಸಾಯ ಕ್ರಮಗಳು ಬಹಳ ಸುಲಭ ಹತ್ತಿ ಹೋಲಿಕೆ ಮಾಡ್ತಂದ ಅಂದಾಗ. ಸೊ ಅದಕ್ಕಾಗಿ ಈ ಒಂದು ಹತ್ತಿ ಬೆಳೆ ಕ್ಷೇತ್ರ ಕಡಿಮೆ ಆಗಿ ಈ ಸೋಯಾ ಹುಳ್ಳಿಯ ಕ್ಷೇತ್ರ ಜಾಸ್ತಿ ಆಗಿರ್ತಕ್ಕಂಥದ್ದು. ಈ ಒಂದು ಮೂರು ಅಂಶ, ಅತಿ ಹೆಚ್ಚು ಪ್ರೋಟೀನ್ ನಾವ್ ಹೇಳ್ತೇವೆ. ಈ ಗೋಧಿ, ಯಾವ್ದು ಚಪಾತಿ ಜೊತೆಗೆ ಒಂದು 10 ಕೆಜಿ ಗೋಧಿ ಜೊತೆಗೆ ಒಂದು 100 ಗ್ರಾಮ್ ಇಂದ 150 ಗ್ರಾಮ್ ಸೋಯಾಬೀನ್ ಸೇರ್ಸ್ರಿ ಅಂತ ಹೇಳ್ತೇವೆ. ಯಾಕಂದ್ರೆ ಇದ್ರೊಳಗೆ ಪ್ರೋಟೀನ್ ಅಂಶ ಜಾಸ್ತಿ ಇರ್ತದೆ. ಸೊ ಪ್ರೋಟೀನ್ ಅಂಶ ನಮ್ಮ ದೇಹಕ್ಕೆ ಸೇರ್ತು ಅಂತಂದಾಗ ನಾವು ಆರೋಗ್ಯವಾಗಿರಕ್ಕೆ ಸಾಧ್ಯವಾಗ್ತದೆ. ಸೊ ಅದಕ್ಕಾಗಿ ಅದ್ ಮತ್ತೆ ಹೆಚ್ಚಿನದಾಗಿ ನಾವು ಸೇರಿಸಬಾರ್ದು. ಒಂದು 10 ಕೆಜಿ 100ರಿಂದ 150 ಗ್ರಾಮ್ ಹಾಕಿದ್ರೆ ಸಾಕಾಗ್ತದೆ. ಯಾಕಂದ್ರೆ ಜಾಸ್ತಿ ಹಾಕಿದಷ್ಟು ಮದ ಜಾಸ್ತಿ ಆಗ್ತದೆ. ಸೋಯಾಬೀನ್ ನೀವು ನೋಡಿರ್ಬೋದು, ಅದು ಜಾಸ್ತಿ ತಿಂದಷ್ಟು ಮದ ಜಾಸ್ತಿ ಆಗ್ತದೆ. ಸೊ ಅದಕ್ಕಾಗಿ 100ರಿಂದ 150 ಗ್ರಾಮ್ ಒಂದು 10 ಕೆಜಿ ಗೋಧಿಗೆ. ಸೊ ಈ ರೀತಿ ಆ ಒಂದು ಗೋಧಿ ಮುಖಾಂತರ ಇದು ಸೋಯಾಬೀನ್ ಅನ್ನ ನಮ್ಮ ದೇಹಕ್ಕೆ ಪ್ರೋಟೀನ್ ಅಂಶ ಜಾಸ್ತಿ ಆಗ್ತದೆ. ಸೊ ನಂತರ ಈ ಒಂದು ಸೋಯಾಬೀನ್ ಅನ್ನ ಅತಿ ಹೆಚ್ಚಾಗಿ ಬೀದರ್ ಜಿಲ್ಲೆ ಒಳಗೆ ಹೆಚ್ಚಾಗಿ ಬೆಳೀತಾರೆ. ಅದಾದ ನಂತರ ನಮ್ಮ ಬೆಳಗಾಂ ಜಿಲ್ಲೆ, ನಂತರ ಧಾರವಾಡ ಜಿಲ್ಲೆ ಮತ್ತೆ ಹಾವೇರಿ ಜಿಲ್ಲೆ ಒಳಗೆ ಅತಿ, ಈ ಒಂದು 4 ಜಿಲ್ಲೆ ಒಳಗೆ ಅತಿ ಹೆಚ್ಚಾಗಿ ಈ ಒಂದು ಸೋಯಾ ಅವರೆನ ಬೆಳೀತಕ್ಕಂಥದ್ದು. ಸೊ ಈ ಸೋಯಾ ಅವರೆನ ಎಲ್ಲಾ ಮಣ್ಣಿನಲ್ಲೂ ನಾವು ಬೆಳಿಬೋದು. ಸೊ ನೀವು ನೋಡಿರ್ಬೋದು, ಈ ಒಂದು ಮಣ್ಣು ಸಾಯಿಲ್ ಟೆಸ್ಟ್ ರಿಪೋರ್ಟ್ ಅಂತ, ಮಣ್ಣು ಪರೀಕ್ಷಾ ಚೀಟಿ ಅಂತ ಹೇಳ್ಕೊಡ್ತಾರೆ. ಈಗ ನಮ್ಮಲ್ಲೂ ಕೆಲವೊಬ್ಬರು ರೈತರು ನಮ್ಮಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಮಣ್ಣು ಪರೀಕ್ಷೆ ಮಾಡಿಸ್ಕೊಂಡಿದ್ದಾರೆ, ಮತ್ತೆ ಕೃಷಿ ಇಲಾಖೆಯಿಂದನೂ ಮಣ್ಣು ಪರೀಕ್ಷೆ ಮಾಡಿಸ್ಕೊಂಡಿರತಕ್ಕಂಥ ರೈತರು ಇದ್ದಾರೆ. ಸೊ ಅಲ್ಲಿ ಮಣ್ಣು ಆರೋಗ್ಯ ಚೀಟಿ ಅಂತ ಹೇಳ್ಕೊಡ್ತಾರೆ ನಿಮ್ಗೆಲ್ಲ. ಸೊ ಮಣ್ಣು ಆರೋಗ್ಯ ಚೀಟಿ ಒಳಗೆ ಈ ಒಂದು ರಸಸಾರ ಅಂತ ಹೇಳ್ತೇವೆ, pH ಅಂತ ಹೇಳ್ತೇವೆ. ಸೊ ನಿಮ್ಮ ಒಂದು ಮಣ್ಣು ಆರೋಗ್ಯ ಚೀಟಿ ಒಳಗೆ ಇರ್ತದೆ.
ನೀವು ಮಣ್ಣು ಪರೀಕ್ಷೆ ಮಾಡಿಸಿದಾಗ ಆ ಚೀಟಿ ಒಳಗೆ ಇರ್ತದೆ ಏನೇನು ಇರ್ತದೆ ಅನ್ನೋದು. ಸೊ ಆ ಮಣ್ಣು ಆರೋಗ್ಯ ಚೀಟಿ ಒಳಗೆ pH ಅನ್ನೋ ಒಂದು ಅಂಶ ಇರ್ತದೆ. ಸೊ ಆ pH 5.5ಕ್ಕಿಂತ ಕಡಿಮೆ ಇರ್ಬೋದು ನಮ್ಮ ಮಣ್ಣೊಳಗೆ. ಸೊ ನಮ್ಮ ತಟಸ್ಥ ಮಣ್ಣು ಅಂತೇವೆ, 7ರಿಂದ 7.5 ಇತ್ತು ಅಂತಂದ್ರೆ ಅದು ತಟಸ್ಥ ಮಣ್ಣು ಅಂತೇವೆ. ಇದು ಹುಳಿ ಮಣ್ಣು ಅಂತ ಹೇಳ್ತೇವೆ. 5.5ಕ್ಕಿಂತ ಕಡಿಮೆ ಇತ್ತು ಅಂದ್ರೆ ಹುಳಿ ಮಣ್ಣು ಅಂತೇವೆ. 7.5ರಿಂದ ಜಾಸ್ತಿ ಇತ್ತಂದ್ರೆ ನಾವು ಕ್ಷಾರ ಮಣ್ಣು ಅಂತ ಹೇಳ್ತೇವೆ. ಸೊ ಇದು 7ರಿಂದ 7.5 ಇತ್ತು ಅಂತಂದ್ರೆ ತಟಸ್ಥ ಮಣ್ಣು. ಆ ಒಂದು 7ರಿಂದ 7.5 ಒಳಗೆ ಏನಾಗ್ತದೆ, ನಮ್ಮ ಪೋಷಕಾಂಶಗಳು ನಾವು ಹಾಕಿರ್ತಕ್ಕಂಥ ಗೊಬ್ಬರ ಈ ಒಂದು ಬೆಳೆಗಳಿಗೆ ಸಿಗ್ತಕ್ಕಂಥ ಕೆಲಸ ಆಗ್ತದೆ. ಆ pH ಒಳಗೆ 5.5 ಒಳಗಿತ್ತು ಅಂತಂದ್ರೆ ನಾವು ಹಾಕಿರ್ತಕ್ಕಂಥ ಗೊಬ್ಬರ ಬೆಳೆಗಳಿಗೆ ಸಿಗೋದಿಲ್ಲ. ಸೊ ಅದಕ್ಕೆ ಎಲ್ಲಾ ತರದ ಮಣ್ಣಲ್ಲೂ ಬೆಳಿಬಹುದು. ಮತ್ತೆ pH 5.5 ಒಳಗಡೆ ಇತ್ತು ಅಂತಂದ್ರೆ ಬೆಳೆಯೋದಕ್ಕೆ ಬರೋದಿಲ್ಲ ಅಂತೇಳಿ. ಎಲ್ಲ ಮಣ್ಣೊಳಗೆ ಈ ಸೋಯಾಬೀನ್ ಅನ್ನ ಬೆಳಿಬಹುದು. ಸೊ ಮೊದಲನೇದಾಗಿ 335 ಎಲ್ಲರೂ ಬೆಳೀತಾ ಇದ್ದಾರೆ, ಈಗಲೂ ಬೆಳೀತಾ ಇದೆ. ಕೆಲವೊಬ್ಬ ರೈತರು ಈ ಸೊಸೈಟಿಯಿಂದ ತಗೊಂಡ್ಬರೋದು ಅಥವಾ ರೈತ ಸಂಪರ್ಕ ಕೇಂದ್ರದಲ್ಲಿ ತಗೊಂಡ್ಬರೋಂಥ ರೈತರಿಗೆ ಈ ವರ್ಷ 21 ಸಿಗ್ತಾ ಇತ್ತು. ಇದಕ್ಕಂತ ಮೊದಲೇನಿತ್ತು, ಇದೊಂದೇ ತಳಿ ಸಿಗೋದು. ಸೊ ಎಲ್ಲರಿಗೂ ಗೊತ್ತಿರೋ ಹಂಗೆ ಈ ಕಟಾವು ಹಂತದಲ್ಲಿ ಅಥವಾ ಮಳೆ ಅಥವಾ ತಂಪು ಜಾಸ್ತಿ ಆತಂದಾಗ ಎಲೆಗಳು ಹಳದಿ ಬಣ್ಣ ಆಗ್ತವೆ ಅಥವಾ ಈ ತುಕ್ಕು ರೋಗ ಅಂತ ಹೇಳ್ತೇವೆ. ಆ ತುಕ್ಕು ರೋಗಕ್ಕೆ ಬಾಧ ಆಗ್ತಕ್ಕಂಥದ್ದು. ಮತ್ತೆ ಸ್ವಲ್ಪ ಕಟಾವು ತಡವಾತು ಅಂತಂದ್ರೆ ಒಂದ್ 8-10 ದಿವಸ ಕಟಾವು ತಡ ಅಂತಂದ್ರೆ ಕಾಳು ಸಿಡ್ತಕ್ಕಂಥ ಸಮಸ್ಯೆ ಈ ಒಂದು 335 ಇದ್ರೊಳಗೆ ಇರ್ತಕ್ಕಂಥದ್ದು. ಸೊ ಅದಕ್ಕಾಗಿ ಈ ಒಂದು ತಳಿ ಮತ್ತೆ ಜೊತೆಗೆ 9305 ಅಂತ ಐತಿ. ಈಗ ಕರಿ ಸೊಟ್ಟೆ ನಾಲ್ಕು ಕಾಳಿಂದು ಮತ್ತೆ ಚೂಪನೆಲೆ ಅಂತ ಹೇಳ್ತಾವಲ್ಲ, ಸೊ ಅದ್ರದ್ದು ಒಂದು ತಳಿ ಹೆಸರು JS 9305 ಅಂತ ಹೇಳಿ. ಸೊ ಈ ತಳಿನೂ ಒಂದು ಒಳ್ಳೆ ಇಳುವರಿ ಕೊಡ್ತಕ್ಕಂಥ ತಳಿ. ಆದ್ರೆ ಏನೈತಿ, ಈ ಒಂದು ರೋಗಕ್ಕೆ ತುತ್ತಾದಾಗ ಬಾಧ ಆತು ಅಂತಂದಾಗ ಇಳುವರಿ ನಾವು ಬೀಜ ಬಿತ್ತಿದ್ದನ್ನು ಸಿಗೋದಿಲ್ಲ ಒಂದೊಂದ್ಸತಿ. ಆ ಒಂದು ಸಮಸ್ಯೆ ಬಹಳ ಆಗುತ್ತದೆ. ಸೊ ಆ ಒಂದು ಎರಡರ ಸಮಸ್ಯೆಗಳು ನಿವಾರಣೆ ಮಾಡೋಕ್ಕೋಸ್ಕರ ಏನೋ ಒಂದು ತುಕ್ಕು ರೋಗದ್ದು ಒಂದು ಕಾಳು ಸಿಡಿತಕ್ಕಂಥ ಒಂದು ಸಮಸ್ಯೆನ ನಿವಾರಣೆ ಮಾಡೋಕ್ಕೋಸ್ಕರ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ DSB 21 ಅಂತ ಹೇಳಿ ಒಂದು ಹೊಸ ತಳಿನ ಬಿಡುಗಡೆ ಮಾಡಿದ್ರು 2014ನೇ ಇಸ್ವಿ ಒಳಗೆ. ಈ ತಳಿ ಏನೈತೆ, ಈ ತುಕ್ಕು ರೋಗಕ್ಕೆ ಅಥವಾ ಕುಂಕುಮ ರೋಗ, ಜಂಗುಮ್ ರೋಗ ಅಂತ ಹೇಳ್ತಾರಲ್ಲ, ಸೊ ಆ ರೋಗಕ್ಕೆ ಬಾಧ ಆಗಂಗಿಲ್ಲ, ಅಂದ್ರೆ ನಿರೋಧಕ ಶಕ್ತಿ ಇರ್ತಕ್ಕಂಥ ಒಂದು ತಳಿ ಇದು DSB ಅಂದ್ರೆ ಧಾರವಾಡ ಸೋಯಾಬೀನ್ 21 ಅಂತ ಹೇಳಿ, DSB 21 ಅಂತ ಹೇಳಿ ಒಂದು ಇಳುವರಿ ಚೆನ್ನಾಗಿ ಕೊಡ್ತಕ್ಕಂಥದ್ದು. ಈಗ 335 ಅಥವಾ 9305ಕ್కంತ ಸುಮಾರು 10ರಿಂದ 12 ದಿವಸ ತಡವಾಗಿ ಬರ್ತಕ್ಕಂಥ ಒಂದು ತಳಿ. ಈ ಒಂದು ತಳಿ ನಿಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಅಥವಾ ಈ ಒಂದು ಸೊಸೈಟಿ ಒಳಗೆ ಈಗ ಈ ವರ್ಷ ಲಾಸ್ಟ್ ಇಯರ್ ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ಟರು, ಈ ವರ್ಷ ಒಂದ್ ಸ್ವಲ್ಪ ಸಿಗ್ತಾ ಇದೆ ಈ ತಳಿ. ಈ ತಳಿ ಏನಾದ್ರು ರೈತ ಸಂಪರ್ಕ ತಗೊಳ್ಳೋಂಥದ್ದಿದ್ರೆ ಈ ತಳಿನ ನೀವು ತಳಿ DSB 23 ಇವೆರಡೂನು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಿಂದ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸೊ ಈ ಸರಿ ನಿಮಗೆಲ್ಲ ಕೊಡ್ತಕ್ಕಂಥದ್ದು ಏನಂತಂದ್ರೆ DSB 34 ಹಸಿರು ಕಾಳಿಂದ ಇರ್ತದೆ. ಸೊ ಇದು ಕಡಿಮೆ ಅವಧಿ, ಇದು ಈ 2021ನೇ ಇಸ್ವಿ ಒಳಗೆ ಬಿಡುಗಡೆ ಆಗಿರ್ತಕ್ಕಂಥ ಒಂದು ತಳಿ ಇದು. ಸೊ ಇದು ಕಡಿಮೆ ಅವಧಿ 85ರಿಂದ 90 ದಿವಸಕ್ಕೆ ಕಟಾವು ಬರ್ತಕ್ಕಂಥದ್ದು. ಇದು ಚೂಪನೆಲೆ ಇದು ಹಸಿರು ಕಾಳಿಂದ. ಇದು ತುಕ್ಕು ರೋಗ ನಿರೋಧಕತೆ ಇರ್ತಕ್ಕಂಥದ್ದು. ನಂತರ ಈ ಕಾಳು ಸಿಡಿಯೋದಕ್ಕೆ ತಡ್ಕೊಳ್ಳೋಂಥ ಒಂದು ಶಕ್ತಿ ಈ ಒಂದು ತಳಿಗೆ ಇರ್ತಕ್ಕಂಥದ್ದು. ಇದು ಒಂದು ಈ 2021ರೊಳಗೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಒಂದು ತಳಿ ಇದು.
ನಂತರ ನೀವು ಮಹಾರಾಷ್ಟ್ರ ತಳಿ ಅಂತ ಹೇಳ್ತಿದ್ರಿ, KDS 726 ಅಂತ ಹೇಳಿ, ಫುಲೆ ಸಂಗಮ್ ಅಂತ ಹೇಳ್ತೀವಿ. ಸೊ ಈಗ 2-3 ವರ್ಷದಿಂದ ಮಹಾರಾಷ್ಟ್ರ ತಳಿ ಅಂತ ಹೇಳಿ ಎಲ್ಲ ಕಡೆನೂ ಪ್ರಚಲಿತ ಆಗಿರ್ತಕ್ಕಂಥದ್ದು. ಸೊ ಇದು ಒಳ್ಳೆ ಇಳುವರಿ, ಸುಮಾರು 105ರಿಂದ 110, 115 ದಿವಸವರೆಗೂ ಕಟಾವು ಬರ್ತಕ್ಕಂಥ ಒಂದು ತಳಿ ಇದು. ಅತಿ ಹೆಚ್ಚಾಗಿ ಇಳುವರಿ ಕೊಡ್ತಕ್ಕಂಥದ್ದು. ನಮ್ದು 34ಕ್ಕಂತ ಒಂದು 1.5ರಿಂದ 2 ಕ್ವಿಂಟಲ್ ಹೆಚ್ಚಾಗಿ ಇಳುವರಿ ಬರ್ತಕ್ಕಂಥದ್ದು, ಅವಧಿ ಜಾಸ್ತಿ ಇರ್ತಕ್ಕಂಥದ್ದು. ಇದು ತುಕ್ಕು ರೋಗಕ್ಕೆ ನಿರೋಧಕತೆ ಇರ್ತಕ್ಕಂಥ ಒಂದು ತಳಿ ಇದು. ನಂತರ ಇದೊಂದು KDS 753, ಇದು 726, KDS 753. ಈಗ ಬಹಳಷ್ಟು ರೈತರು ಈಗ ಹಿಂಗಾರು ಅಥವಾ ಬೇಸಿಗೆ ಒಳಗೆ ಹಾಕಿದಾಗ ಈ ಒಂದೊಂದು ಗಿಡಗಳು ಅಲ್ಲಲ್ಲೇ ಒಣಕೊಂಡು ಸಾಯ್ತಾ ಇರ್ತಾವ. ಸೊ ಅದನ್ನ ನಾವು ಕಾಂಡ ಅಥವಾ ದೇಟನ್ನು ಮುರಿದು ನೋಡಿದಾಗ ಒಳಗಡೆ ಕೀಡೆ ಮೇದಿರ್ತತಿ. ಸೊ ಆ ಕೀಡೆ ಕಾಂಡ ಕೊರೆಯೋ ನೊಣ ಅಂತ ಹೇಳ್ತೀವಿ. ಆ ಕಾಂಡ ಕೊರೆಯೋ ನೊಣಕ್ಕೆ ಸ್ವಲ್ಪ ತಡ್ಕೊಳಂತ ಶಕ್ತಿ ಈ ಒಂದು ತಳಿಗೆ ಐತಿ KDS 753ಕ್ಕೆ. ಜೊತೆಗೆ ಈ ಒಂದು ತುಕ್ಕು ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಒಂದು ತಳಿ ಇದು KDS 753. So ಮುಖ್ಯವಾಗಿ ಇಲ್ಲಿ ಬರ್ತಕ್ಕಂಥದ್ದು ಬೇಸಾಯ ಕ್ರಮಗಳು, ನಾವು ಮುಂಚೆನೆ ಮಾಗಿ ಉಳುಮೆ ಮಾಡಬೇಕು ಕ್ಲೀನಾಗಿ. ಬೇಸಿಗೆ ಒಂದು ಹಿಂಗಾರು ಬೆಳೆ ಕಟಾವಾದ ನಂತರ ಮಾಗಿ ಉಳುಮೆ ಚೆನ್ನಾಗಿ ಮಾಡಬೇಕು. ಏನೈತೆ ಆಳವಾಗಿ ಉಳುಮೆ ಮಾಡ್ತು ಅಂತಂದಾಗ ನಮ್ಮ ಭೂಮಿಯೊಳಗೆ ಇರ್ತಕ್ಕಂಥದ್ದು ಆದ್ರೆ ಹಿಂದಿನ ಬೆಳೆಯೊಳಗೆ ಅಥವಾ ಮುಂಗಾರಿನಲ್ಲಿ ಇರ್ತಕ್ಕಂಥ ಬೆಳೆಯೊಳಗೆ ಇರ್ತಕ್ಕಂಥ ರೋಗಾಣುಗಳು ನಮ್ಮ ಮಣ್ಣೊಳಗಿತ್ತು ಅಂದ್ರೆ, ಅಥವಾ ಯಾವ್ದಾದ್ರು ಕೀಡೆಗಳು ತತ್ತಿ ಇಟ್ಟದ್ದು ಅಂದ್ರೆ ಮಣ್ಣೊಳಗೆ, ಅಥವಾ ನಮ್ಮ ಬಹುವಾರ್ಷಿಕ ಕಳೆಗಳು ಅಂತವೆ ಈ ಕರ್ಕಿ ಜೇಕಿಂದು. ಸೊ ಆ ತರದ್ದು ಏನಾದ್ರು ಸಮಸ್ಯೆ ನಮ್ಮ ಭೂಮಿಯೊಳಗಿತ್ತು ಅಂತಂದ್ರೆ ಈ ಹಿಂಗಾರು ಬೆಳೆ ಕಟಾವಾದ ನಂತರ ಚೆನ್ನಾಗಿ ಮಾಗಿ ಉಳುಮೆ ಮಾಡ್ತು ಅಂತಂದಾಗ ಈ ಕೆಳಗಡೆ ಪದರದಲ್ಲಿರ್ತಕ್ಕಂಥ ಈ ರೋಗಾಣುಗಳು ಇರ್ಬೋದು, ಕೀಡೆದ ತತ್ತಿಗಳು ಇರ್ಬೋದು, ಅಥವಾ ಈ ಕರ್ಕಿ ಬೇರೆ ಇರ್ಬೋದು, ಜೇಕಿಂದ ಗಡ್ಡೆ ಇರ್ಬೋದು. ಸೊ ಅವೆಲ್ಲವೂ ಏನಾಗ್ತತೆ, ಮೇಲ್ಗಡೆ ಕೆಳಗಿಂದ ಮೇಲ್ಪದರಕ್ಕೆ ಬರ್ತಾವ. ಸೊ ಮೇಲ್ಪದರಕ್ಕೆ ಬಂದಾಗ ಏನಾಗ್ತತಿ, ಈ ವರ್ಷದಂತ ಹಂಗ್ ಬಿಸಿಲು ಬಂತು ಅಂತಂದ್ರೆ ಅಲ್ಲಿರ್ತಕ್ಕಂಥ ರೋಗಾಣುಗಳಾಯ್ತು, ಕೀಡೆ ಆಯ್ತು, ತತ್ತಿಗಳಾಯ್ತು, ಮತ್ತೆ ಕರ್ಕಿದು ಬೇರಾಯ್ತು, ಜೇಕಿಂದ ಗಡ್ಡೆ ಆಯ್ತು, ಅವೆಲ್ಲವೂ ಬಿಸಿಲಿಗೆ ಒಣಗಿ ಸತ್ತೋಗ್ತಾವ. ಸೊ ಅವಾಗ ನಮಗೆ ಮುಂದೆ ನಾವೇನು ಮುಂಗಾರಿನೊಳಗೆ ಬೆಳೆ ಹಾಕ್ತಾವಲ್ಲ ಅಂತ ಸಮಯದೊಳಗೆ ಯಾವುದೇ ರೋಗದ್ದಾಯ್ತು ಕೀಟದಾಯ್ತು ತೊಂದರೆ ಇರೋದಿಲ್ಲ ಒಂದು. ಮತ್ತೆ ಈ ಕರ್ಕಿ ಜೇಕಿಗೆ ಏನೈತಲ್ಲ, ಸೊ ಒಳ್ಳೆ ಒಂದು ಹತೋಟಿ ಮಾಡಕ್ಕೆ ಒಂದು ಒಳ್ಳೆ ಕ್ರಮ ಇದು ನಾವು ಮಾಗಿ ಉಳುಮೆ ಅನ್ನೋದು. ಯಾಕಂತಂದ್ರೆ ಈಗ ನಾವು ಭೂಮಿಗೆ ರೆಸ್ಟ್ ಕೊಡೋದು ಬಹಳ ಕಡಿಮೆ. ಯಾಕಂದ್ರೆ ನೀರಾವರಿಯ ಒಂದು ಅನುಕೂಲ ಆಗಿರೋದ್ರಿಂದ ಏನ್ ಮಾಡ್ತಾರೆ ರೈತರು 3 ಹಂಗಾಮನ್ನು ಬೆಳಿತಕ್ಕಂಥದ್ದು ಒಂದಿದೆ. ಸೊ ಅದಕ್ಕಾಗಿ ಕನಿಷ್ಠ ಒಂದು ವರ್ಷ ಅಥವಾ 2 ವರ್ಷಕ್ಕೊಂದ್ಸರಿ ನಾವು ಒಂದು ಹಂಗಾಮ ಆದ್ರೂ ನಾವು ಭೂಮಿಗೆ ರೆಸ್ಟ್ ಅನ್ನು ಕೊಡ್ಬೇಕು. ರೆಸ್ಟ್ ಯಾವ ರೀತಿ ಈ ತರ ಮಾಗಿ ಉಳುಮೆ ಮಾಡಿ ಚೆನ್ನಾಗಿ ಬಿಸಿಲನ್ನ ಮಣ್ಣಿಗೆ ಕಾಯಿಸ್ಬೇಕು. ಮಣ್ಣಿಗೆ ಕಾಯಿಸೋದ್ರಿಂದ ಏನಾಗ್ತತಿ, ಸೊ ಈ ರೀತಿ ಸಮಸ್ಯೆಗಳು ನಾವನ್ನ ತಡೆಗಟ್ಟಬಹುದು. ಸೊ ಆ ಇದರಿಂದ ಒಂದು ಮಾಗಿ ಉಳುಮೆ ಮಾಡ್ತಕ್ಕಂಥದ್ದು. ನಂತರ ಈ ಒಂದು.